Audio Jungle.
ಹಿಂದೆ ಬಾ, ಹಿಂದೆ ಬಾ.
ಇರ್ಲಿ ಬಿಡಿ. So first of all Geetha ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇದು ಅವರ ಎರಡನೇ ಶಾಖೆ ಆಗಿದೆ ಮುಳುಬಾಗಿಲಲ್ಲಿ. ಸೊ ಪ್ರೌಡ್ಲಿ ನಾನು ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತೀನಿ, because ಇದು ಒಂಥರ ಸಮಾಜ ಸೇವೆನೇ ಆಗಿರುತ್ತೆ. ಇದಕ್ಕೆ ಮುಂಚೆನೂ ಅವರು ಹೋದ ಸಲಿನೂ, ಹೋದ ವರ್ಷ ಸೇಮ್ ಟೈಮ್, ಸೇಮ್ ಹೋದ ವರ್ಷ ಇನ್ನೂ ಫಸ್ಟ್ನೇ ಶಾಖೆ ಉದ್ಘಾಟನೆಗೂ ಕರೆದಿದ್ರು, ಬರೋಕ್ಕಾಗಲಿಲ್ಲ. ಇದು ಎರಡನೇ ಶಾಖೆ ಆಗಿರುತ್ತೆ. ಸೊ ಅವ್ರಿಗೆ ಬೆಸ್ಟ್ ವಿಶಸ್ ಹೇಳೋದಕ್ಕೆ ಬಂದಿದ್ದೀನಿ. ಸೊ ಆದಷ್ಟು ನಾನು ಗೀತಾ ಅವರಲ್ಲಿ ಕೇಳೋದೇನಂತಂದರೆ, ಆದಷ್ಟು ಹಳ್ಳಿಗಳ ಕಡೆ ಇದನ್ನು ಸ್ಪ್ರೆಡ್ ಮಾಡಿ, ಎಲ್ರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ತಿಳಿಪಡಿಸಿ, ಬಡವ್ರಿಗೆ ಆದಷ್ಟು ಹೆಲ್ಪ್ ಆಗುತ್ತೆ. ಇದು ಮೋದಿಜಿ ಅವರ ಯೋಜನೆ ಆಗಿರುತ್ತೆ. ಸೊ ಎಲ್ರಿಗೂ ಇದನ್ನು ತಲುಪೋ ಹಾಗೆ ಮಾಡಿ. ಹಾಗೆ ನಮ್ಮ ಮೀಡಿಯಾ ಅವ್ರಿಗೂ ನಾನು ಕೇಳ್ಕೊಳ್ಳೋದು ಒಂದೇ ಒಂದು, ಹೆಲ್ಪ್ ಮಾಡಿ ಅವ್ರಿಗೆ. ದಯವಿಟ್ಟು ಹಳ್ಳಿಗಳಿಗೆ ಆದಷ್ಟು ಸ್ಪ್ರೆಡ್ ಮಾಡಿ, ಎಲ್ರಿಗೂ ತಿಳಿಯೋ ಥರ ಮಾಡಿ. ನಾನು ಇತ್ತೀಚೆಗೆ ನೋಡ್ತಿದ್ದೆ, ಎಲ್ರೂ ಒಳ್ಳೆ, ಲೈಕ್ ಏನಂತಾರೆ, ಜನ ಜಾಗೃತಿ ಮಾಡ್ತಿದ್ರಿ ನ್ಯೂಸ್ಗಳಲ್ಲಿ, ಎಲ್ರಿಗೂ ಗೊತ್ತಿರೋ ಥರ. ಸೊ ಮಕ್ಕಳ ಬಗ್ಗೆ ಆಗಿರ್ಬೋದು, ಮಕ್ಕಳ ಒಂದು ಪ್ರವಾಸದ ಬಗ್ಗೆ ಆಗಿರ್ಬೋದು, ಹೆಲ್ಮೆಟ್ಸ್ ಬಗ್ಗೆ ಆಗಿರ್ಬೋದು, ಮಕ್ಕಳಿಗೆ ಜನಜಾಗೃತಿ ಮಾಡ್ತಿದ್ದೀರಾ. ಸೊ ಅದೇ ರೀತಿ ಇದನ್ನು ಜನಗಳಿಗೆ ತಲುಪಿಸಿ, ಆದಷ್ಟು ಅವ್ರಿಗೆ ತಿಳಿಪಡಿಸಿದ್ರೆ ಅವ್ರಿಗೊಂದು ಅನುಕೂಲ ಆದಂಗೆ ಆಗುತ್ತೆ, ಎಲ್ರಿಗೂ ಹೆಲ್ಪ್ ಮಾಡ್ದಂಗೆ ಆಗಿರುತ್ತೆ. Thank you so much. Thank you.
Madam, ಈಗ ಸರ್ಕಾರ
ಇಲ್ಲ, ಆದಷ್ಟು ಕೇಳ್ಕೊಳ್ಳೋದಿಷ್ಟೇ, ಇದರಲ್ಲಿ ರಾಜಕಾರಣ ತೋರಿಸೋದು ಬೇಕಾಗಿಲ್ಲ. Because ನಾವು ಏನಿದ್ರು ಎಲೆಕ್ಷನ್ ಹತ್ರ ಬಂದಾಗ ಅವೆಲ್ಲ ಮಾಡೋದು ಸಹಜ. ಬಟ್ ಈಗ ಯಾವುದೇ ಪಕ್ಷದವರಾಗಿದ್ರೂ, ಯಾವ ಸರ್ಕಾರ ಜನಕ್ಕೋಸ್ಕರ ಯಾವುದೇ ಯೋಜನೆ ತಗೊಂಡ್ಬಂದಾಗ ನಾವೆಲ್ರಿಗೂ ಅದನ್ನ ಜನಗಳಿಗೆ ತಲುಪಿಸೋ ಅಂತ ಕೆಲಸ ಮಾಡಬೇಕು. ಸೊ ಇವ್ರಿಗೆ ಒಂದು ಸ್ವಲ್ಪ ಸಹಕಾರ ಕೊಟ್ಟರೆ ಎಲ್ಲರೂ ಮುಂದೆ ಬಂದು ಕೈ ಜೋಡಿಸಿ ಇದಕ್ಕೆ ಜನಗಳಿಗೆ ತಲುಪುವಂಗೆ ಮಾಡಿ, ಬಡವ್ರಿಗೆ ಸಹಾಯ ಮಾಡಿ ಅಷ್ಟೇ. ತೆರವುಗೊಳಿಸೋದ್ರಿಂದ ಈಗ ನೋಡಿ ಆಚೆ ಬಂದು ಪಾಪ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದಷ್ಟು ದಯವಿಟ್ಟು ಇದು ಜನಗಳಿಗೋಸ್ಕರ ಮಾಡಿರೋದ್ರಿಂದ ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಸಹಕರಿಸಬೇಕು ಅಂತ ಕೇಳ್ತೀನಿ.
Okay, thank you.
ತುಂಬ ಧನ್ಯವಾದಗಳು. ನನ್ನ ಗೆಳತಿ ಅಂತ ಹೇಳಿದ್ರು ಪದ್ಮ ಅವರು, ತುಂಬ ಖುಷಿ ಆಯಿತು. ಆ್ಯಸ್ ಎ ಫ್ರೆಂಡ್ ಬಂದಿದ್ದೀನಿ ಅಂತ ಹೇಳಿದ್ರು. ಸೊ ಹ್ಯಾಪಿ. ತುಂಬ ಹಂಬಲ್ ಪರ್ಸನ್ನು, ತುಂಬ ಡೌನ್ ಟು ಅರ್ತ್ ಪರ್ಸನ್ನು. ಈ ಥರ ಈ ಸ್ಟೇಜಲ್ಲಿರೋರನ್ನ ಯಾರು ಇಷ್ಟು ಹಂಬಲ್ ಆಗಿರೋರನ್ನ ನಾನು ನೋಡಿಲ್ಲ. ನನ್ನ ಅವರ ಪರಿಚಯ ಆಗಿ 2.5 ವರ್ಷ ಆಯಿತು. ಈಗಲೂ ಹೇಗಿದ್ದಾರೋ ಹಾಗೇ ಇದ್ದಾರೆ. ಒಂದು ಮೆಸೇಜ್ ಆಗಲಿ ನೋಡ್ತಾರೆ, ಒಂದು ಮೆಸೇಜ್ ಆಗಲಿ ರೆಸ್ಪಾನ್ಸ್ ಮಾಡ್ತಾರೆ. ಸೋ ಗುಡ್. ನಿಜವಾಗ್ಲೂ ಮಂಜು ಸರ್ ತುಂಬ ಪುಣ್ಯ ಮಾಡಿದ್ದಾರೆ. ರಿಯಲಿ, ನಾನು
ಇದ್ರ ಬಗ್ಗೆ ಹೇಳಿ.
ಜನೌಷಧಿ ಕೇಂದ್ರ. ಜನೌಷಧಿ ಕೇಂದ್ರ ಇರೋದೇ ಜನಗಳಿಗೋಸ್ಕರ ಇರೋದು. ಬಡವರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಔಷಧಿ ಸಿಗಬೇಕು ಅನ್ನೋದೇ ನಮ್ಮ ನೆಚ್ಚಿನ ನರೇಂದ್ರ ಮೋದಿಯವರ ಕನಸು. ಆ ನಿಟ್ಟಿನಲ್ಲಿ ನಾನು ಅದೇ ಹಾದಿಯಲ್ಲಿ ಇದ್ದೇನೆ. 7 ವರ್ಷದಿಂದ ಜನಗಳಿಗೆ ಸೇವೆ ಕೊಡ್ತಿದ್ದೀನಿ ಜನೌಷಧಿ ಕೇಂದ್ರದಿಂದ. ತುಂಬ ಜನ ಮಿಸ್ಗೈಡ್ ಆಗ್ತಾರೆ, ಡಾಕ್ಟರ್ಸ್ಗಳು ಮಿಸ್ಗೈಡ್ ಮಾಡ್ತಾರೆ. ದಯವಿಟ್ಟು ಅದು ಮಾಡಬೇಡಿ. Please help needy people. ಎಲ್ರಿಗೂ ಬೇಡ ಕೊಡಿ ಅಂತ ಹೇಳೋದಿಲ್ಲ. ಯಾರಿಗೆ ತುಂಬ ಫೈನಾನ್ಷಿಯಲಿ ವೀಕ್ ಇರ್ತಾರೆ ಅವ್ರಿಗೆ ಸಜೆಸ್ಟ್ ಮಾಡಿ ದಯವಿಟ್ಟು. ಆಡಬೇಡ, ಅಲ್ಲಿ ತೊಗೋಬೇಡಿ, ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಹೆದರಿಸ್ಬೇಡಿ. ತುಂಬ ಜನ ಬಂದು ಅಳ್ತಾರೆ, ಅಯ್ಯೋ బయట చాలా రేట్ అవుతుందమ్మా, నాకు ఈడైతే తక్కువ పడుతుంది, కడుపు నిండుగా అన్నం తినొచ్చు కానీ వాళ్ళు వద్దు అంటారు. ದಯವಿಟ್ಟು ಸರ್, ನಿಮ್ಮನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಯಾರೇ ಆಗಿರಲಿ ನೀಡಿ ಪೀಪಲ್ಗೆ ಸ್ವಲ್ಪ ಸಹಾಯ ಮಾಡಿ, ಧೈರ್ಯ ಕೊಡಿ, ಬಳಕೆ ಮಾಡಲಿ. ಅವ್ರಿಗೋಸ್ಕರನೇ ಮಾಡಿರೋ ಒಂದು ಸ್ಕೀಮ್ ಇದು, ಎಲ್ಲರೂ ಉಪಯೋಗಿಸ್ಕೊಳ್ಳಿ. Thank you.
ಬರ್ತೀನಿ, ಬರ್ತೀನಿ.
ಮೂಮೆಂಟ್ ನೋಡಿ ಹಾಕೋಣ.
మీరు కొంచెం మాట్లాడాలా?
ಕರಿ ಕರಿ ಕರಿ.